ಸತಿ ಸುಲೋಚನದ ಸುಬ್ಬಯ್ಯ ನಾಯ್ಡು ಅವರು ಭಕ್ತ ಪ್ರಹ್ಲಾದ ಅಂತ ಒಂದು ಸಿನಿಮಾ ಮಾಡ್ತಾರೆ. ಭಕ್ತ ಪ್ರಹ್ಲಾದ ಸಿನಿಮಾದಲ್ಲಿ ತಮ್ಮ ಮಗನಾದ ಲೋಕೇಶ್ ಅವರನ್ನ ಬಾಲನಟನಾಗಿ ತಮ್ಮ ನಿರ್ದೇಶನದಲ್ಲಿ ಪರಿಚಯಿಸ್ತಾರೆ. ಇದು ಬಹಳ ಅಪರೂಪದ ವಿಷಯ. ಅದು ಹೇಗೆ ಮುಂದುವರಿಯಿತು ನೋಡಿ ಇದು. ನಂತರ ಲೋಕೇಶ್ ಅವರು ಪರಸಂಗದ ಗೆಂಡೆ ತಿಮ್ಮ ಅಂತ ಒಂದು ಸಿನಿಮಾ ಮಾಡ್ತಾರೆ. ಅದರಲ್ಲಿ ಭುಜಂಗಯ್ಯನ ದಶಾವತಾರ ಅಂತ ಒಂದು ಸಿನಿಮಾ ಮಾಡ್ತಾರೆ. ಅದರಲ್ಲಿ ನಮ್ಮ ಸೃಜನ್ ಅವ್ರನ್ನ ಬಾಲನಟನಾಗಿ ತಮ್ಮ ನಿರ್ದೇಶನದಲ್ಲಿ ಪರಿಚಯಿಸ್ತಾರೆ. ಎರಡನೇ ದಾಖಲೆ. ಮೂರನೇದು, ಕೇವಲ ಒಂದೆರಡು ವರ್ಷಗಳ ಹಿಂದೆ ಸೃಜನ್ ಲೋಕೇಶ್ ಒಂದು ಸಿನಿಮಾ ಮಾಡ್ತಾರೆ, GST ಅಂತ, ಇನ್ನೂ ಬಿಡುಗಡೆ ಆಗಿಲ್ಲ. ಅದರಲ್ಲಿ ತಮ್ಮ ಪುತ್ರನನ್ನ ನಟನಾಗಿ ತಮ್ಮ ನಿರ್ದೇಶನದಲ್ಲಿ ಪರಿಚಯ ಮಾಡ್ತಾರೆ. ಅವ್ರ ಮಗ ಕೂಡ ಇಲ್ಲೇ ಇದ್ದಾರೆ, ಸುಕೃತ್ ಬರಬೇಕು. ಅವರು ಬಾಲನಟ, ಆತ ಕೂಡ ಈ ಸಿನಿಮಾದಲ್ಲಿ ಇರ್ತಾರೆ. ತುಂಬ ಜನ ಇಲ್ಲಿರೋ ತುಂಬ ಜನನ ಬಳಸ್ಕೋತಾ ಇದ್ದಾನೆ ಆ ಚಿತ್ರದಲ್ಲಿ. ಸುಕೃತ್ ಕೂಡ ಇರ್ತಾನೆ. ಇದು ಕೂಡ ನನ್ನ ಪ್ರಕಾರ ಕನ್ನಡದ ಅಷ್ಟೇ ಅಲ್ಲ, ಭಾರತೀಯ ಚಿತ್ರರಂಗದ ಮಟ್ಟಿಗೆ ಒಂದು ದಾಖಲೆ ಅಂತ ನಾನು ಭಾವಿಸ್ತೀನಿ.